ಈ ದಿನದ ವಿಡಿಯೋದಲ್ಲಿ ಎರಡು ದೈವದ ಮಂತ್ರಶಕ್ತಿಯನ್ನ ಒಟ್ಟುಗೂಡಿಸಿ ಆ ಒಂದು ಮಂತ್ರಶಕ್ತಿಯ ಪ್ರಯೋಜನವನ್ನ ಪಡಿತಕ್ಕಂಥದ್ದು ಹೇಗೆ ಅನ್ನೋದನ್ನ ವಿಡಿಯೋದಲ್ಲಿ ತಿಳಿಯೋಣ. ಎಷ್ಟು ಜನರು ಕೂಡ ಮಂತ್ರ ಜಪತಪಗಳನ್ನ ಪೂಜೆ ಕೈಂಕರ್ಯಗಳನ್ನ ಮಾಡ್ತೀರಾ, ಆದ್ರೆ ನಾನು ಯಾವೊಂದು ಮಂತ್ರವನ್ನ ಹೇಳ್ತೇನೆ, ಅದರ ಉದ್ದೇಶ ಏನು, ಅದ್ರ ಫಲ ಏನು, ಇದ್ರ ಬಗ್ಗೆ ಅರಿವಿರೋದಿಲ್ಲ. ಮತ್ತೆ ಇನ್ನು ಕೆಲವು ಮಂತ್ರಗಳನ್ನು ಕೂಡ ಹೇಳ್ತಕ್ಕಂಥ ಕಾರಣದಿಂದ ಏನೋ ನಮ್ಗೆ ಒಳ್ಳೇದಾಗತ್ತೆ, ಏನೋ ನಮ್ಗೆ ಅನುಕೂಲ ಆಗುತ್ತೆ, ದೇವ್ರು ಒಳ್ಳೇದ್ ಮಾಡ್ತಾನೆ ಎಂಬ ಕಾರಣಕ್ಕೂ ಕೂಡ ಮಂತ್ರ ಪಠಣೆಯನ್ನ ಮಾಡ್ತಾ ಇರ್ತಾರೆ. ಹೀಗಿದ್ದಾಗ ಅವಶ್ಯವಾಗಿ ಮಂತ್ರಶಕ್ತಿ ದೈವಶಕ್ತಿ, ದೈವಶಕ್ತಿ ಮಂತ್ರಶಕ್ತಿ. ಹಾಗಾಗಿ ಆ ಒಂದು ಮಂತ್ರಶಕ್ತಿ ಎಂಬತಕ್ಕಂಥದ್ದು ಮನುಷ್ಯನಿಗೆ ಅನುಕೂಲವನ್ನ ಅವಶ್ಯವಾಗಿ ಮಾಡುತ್ತೆ. ಆದ್ರೆ ಯಾವ ರೀತಿಯಾಗಿ ಅನುಕೂಲವನ್ನ ಮಾಡ್ತಾ ಇದೆ ಅದು ನಿಖರವಾಗಿ ಮನುಷ್ಯನಿಗೆ ಗೊತ್ತಾಗೋದಿಲ್ಲ. ಆದ್ರೂ ನಾನು ಪೂಜೆ ಮಾಡ್ತಾ ಇದ್ದೇನೆ, ಪ್ರತಿಯೊಂದು ದಿನದ ಕಾರ್ಯಗಳಲ್ಲಾಗಿರ್ಬೋದು ಅಥವಾ ಯಾವುದೊಂದು ಇಚ್ಛೆಗಳಲ್ಲಾಗಿರ್ಬೋದು ಅಥವಾ ಮನೆಯ ಒಂದು ಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ, ಅನುಕೂಲಕ್ಕೆ ಸಂಬಂಧಪಟ್ಟಂತೆ ಯಾವುದೋ ಒಂದು ಕಾರ್ಯಾವಳಿಗಳಾಗಿರ್ಬೋದು. ಈ ರೀತಿಯಾದಂಥ ಕಾರ್ಯಗಳು ಆಗ್ತಕ್ಕಂಥ ಸಂದರ್ಭದಲ್ಲಿ ಎರಡೆರಡು ಮಂತ್ರಗಳನ್ನ ಏನಾದ್ರೂ ಹೇಳ್ತಾ ಇದ್ರೆ ಆ ಮಂತ್ರಗಳನ್ನ ಒಟ್ಟುಗೂಡಿಸಿ, ಆ ಮಂತ್ರದ ದ್ವಿಗುಣ ಶಕ್ತಿಯನ್ನು ಪಡೆದುಕೊಳ್ತಕ್ಕಂಥದ್ದು ಹೇಗೆ? ಈಗ ಒಬ್ಬರು ಕಾರ್ಯವನ್ನು ಮಾಡ್ತಕ್ಕಂಥದ್ದು ಹೇಗೆ, ಅದೇ ಒಗ್ಗಟ್ಟಿನಿಂದ ಕಾರ್ಯವನ್ನು ಮಾಡ್ತಕ್ಕಂಥದ್ದು ಹೇಗೆ? ಒಗ್ಗಟ್ಟಿನಲ್ಲಿ ಬಲವಿದೆ ಎಂಬತಕ್ಕಂಥ ನಾಣ್ಣುಡಿಯನ್ನ ನೀವು ಕೇಳಿರ್ತೀರಿ. ಹಾಗಿದ್ಮೇಲೆ ಈ ಮಂತ್ರಶಕ್ತಿಯನ್ನ, ಎರಡೆರಡು ದೈವದ ಮಂತ್ರಶಕ್ತಿಯನ್ನ ಒಗ್ಗೂಡಿಸ್ತಕ್ಕಂಥದ್ದು ಯಾವ ರೀತಿಯಾಗಿ? ಇಲ್ಲಿ ಯಾವ ಒಂದು ಮಂತ್ರಗಳನ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ ಅನ್ನೋದು ಮುಖ್ಯ ಆಗುತ್ತೆ. ದೈವಿಕ ಮಂತ್ರ, ತಾಂತ್ರಿಕ ಮಂತ್ರ ಅಥವಾ ವೈದಿಕ ಮಂತ್ರ ಅಥವಾ ಅನ್ಯ ಶಾಬರ ಮಂತ್ರ ಇತ್ಯಾದಿ ಮಂತ್ರಗಳನ್ನು ಕೂಡ ಪಠಣೆಯನ್ನ ಮಾಡ್ತಾ ಇರ್ತಾರೆ. ಇದೆಲ್ಲಾದರೂ ಶಕ್ತಿಯನ್ನ ಒಟ್ಟುಗೂಡಿಸ್ಲಿಕ್ಕೆ, ಒಂದುಗೂಡಿಸ್ಲಿಕ್ಕೆ ಆಗುತ್ತಾ ಎಂಬತಕ್ಕಂಥ ಪ್ರಶ್ನೆ ನಿಮ್ಗೆ ಬರ್ಬೋದು. ಹೌದು, ಒಂದುಗೂಡಿಸಿದಂತಹ ಪಕ್ಷದಲ್ಲಿ ಉಪ್ಪು ಮತ್ತು ಖಾರ ಎರಡನ್ನು ಮಿಕ್ಸ್ ಮಾಡ್ದಂಗ ಆಗುತ್ತೆ. ಉಪ್ಪು ಖಾರ ಯಾವುದು ಕಂಬೈನ್ ಇರೋದಿಲ್ಲ, ಯಾವುದು ಆ ಮಂತ್ರಶಕ್ತಿ ಜೋಡಣೆಯಾಗಿ ಕಾರ್ಯ ಮಾಡೋದಿಲ್ಲ. ಆ ರೀತಿಯಾದಂಥ ಮಂತ್ರಗಳ ಜೋಡಣೆಯನ್ನ ಮಾಡಿದಂಥ ಪಕ್ಷದಲ್ಲಿ ಅದರಲ್ಲಿ ಸಕಾರಾತ್ಮಕ ಪರಿಣಾಮಗಿಂತ ನಕಾರಾತ್ಮಕ ಪರಿಣಾಮ ಆಗ್ತಕ್ಕಂಥದ್ದೇ ಜಾಸ್ತಿ. ಇದನ್ನ ಯಾರ ಕಾರ್ಯವನ್ನು ಮಾಡ್ತಾರೆ? ಶಾಬರ ಮಂತ್ರಗಳಲ್ಲಿ ವಿಶೇಷವಾಗಿ ಬಂಧನಗಳು ಇರುತ್ತೆ. ಆ ಕಾರಣದಿಂದ ಅದು ಬೇರೆ. ವೈದಿಕ ಮಂತ್ರಗಳು ಆ ರೀತಿಯಾಗಿ ಹಾನಿ ಮಾಡೋದಿಲ್ಲ. ಶಾಬರ ಮಂತ್ರಗಳು ಅವುಗಳಲ್ಲೇ ಒಂದು ವಚನವನ್ನ ತೆಗೆದುಕೊಳ್ತಕ್ಕಂಥದ್ದಿರುತ್ತೆ. ಹೀಗೆ ಅದನ್ನ ಒಟ್ಟುಗೂಡಿಸಿ ಶಕ್ತಿಯ ಪರಿಣಾಮವನ್ನ ಪಡ್ತಕ್ಕಂಥದ್ದಕ್ಕೆ ಸಾಧ್ಯ ಆಗುತ್ತಾ? ಖಂಡಿತ ಸಾಧ್ಯ ಆಗೋದಿಲ್ಲ. ಅದರಿಂದಾಗಿ ಯಾವ್ಯಾವ ಮಂತ್ರಗಳನ್ನ ಒಟ್ಟುಗೂಡಿಸ್ತಕ್ಕಂಥ ಕಾರ್ಯವನ್ನು ಮಾಡ್ಬೇಕು? ದೈವಿಕ ಮಂತ್ರಗಳಿದ್ರೆ, ಹಾಗೆಯೇ ಬೇರೆ ಅನ್ಯ ಸಕಾರಾತ್ಮಕ ಮಂತ್ರಗಳಿದ್ರೆ, ವೇದಿಕ ಮಂತ್ರಗಳು, ದೈವಿಕ ಮಂತ್ರಗಳು ಏನಿರ್ತಾವೆ, ಈ ಒಂದು ಮಂತ್ರಗಳನ್ನು ಒಟ್ಟೊಟ್ಟಾಗಿ ಸೇರಿಸಿ ಆ ಒಂದು ಶಕ್ತಿಯ ಪ್ರಯೋಜನವನ್ನ ಪಡಿಬೋದು. ಹೇಗೆ ಒಟ್ಟಾಗಿ ಸೇರಿಸ್ತಕ್ಕಂಥದ್ದು? ನೀವು ಹೇಳ್ತಕ್ಕಂಥ ವಿಧಾನ ಸರಿಯಾದದ್ದೇ.
ಅದರಲ್ಲಿ ಒಟ್ಟೊಟ್ಟಿಗೆ ಹೇಳ್ಬೇಕಂದ್ರೆ ಇದನ್ನ ಈಗ ಒಂದು ಮಂತ್ರವನ್ನು ಒಂದ್ಸಾರಿ ಹೇಳಿ, ಮತ್ತೊಂದು ಮಂತ್ರವನ್ನ ಮತ್ತೊಂದು ಸಾರಿ, ಏಕೆ ಎರಡು ಮಂತ್ರಗಳನ್ನ ಏಕಕಾಲದಲ್ಲಿ ಹೇಳ್ಬೇಕಾ? ಆ ರೀತಿಯಾಗಿಲ್ಲ. ನೀವು ಮೊದಲು ಯಾವ ರೀತಿಯಾಗಿ ಒಂದು ಮಂತ್ರದ ನಂತರ ಮತ್ತೊಂದು ಮಂತ್ರವನ್ನ ಹೇಳ್ತಾ ಇರ್ತೀರಾ, ಅದೇ ರೀತಿಯಾಗಿ ಹೇಳ್ತಕ್ಕಂಥದ್ದಾಗ್ಬೇಕು. ಆದ್ರೆ ನಿಮಗೆ ಗಮನ ಇರಲಿ, ಏನು ಯಾವ ಕಾರಣಕ್ಕೋಸ್ಕರ ಯಾವೊಂದು ಮಂತ್ರವನ್ನ ಹೇಳ್ತಾ ಇದ್ದೀರಾ, ಅದರ ಪರಿಣಾಮ ಏನು, ಅದು ಕಾರ್ಯ ಏನ್ ಮಾಡುತ್ತೆ ಅಂತ ಮುಖ್ಯವಾಗಿ ತಿಳಿಯಿರಿ. ಈಗ ನಿಮ್ಗೆ ಯಾವುದೋ ಒಂದು ಸಮಸ್ಯೆ ಇದೆ ಅಥವಾ ಇಚ್ಛೆ ಇದೆ, ಯಾವುದೋ ಒಂದು ಇಚ್ಛೆ ಇದೆ, ಆ ಇಚ್ಛೆಗೆ ಸಂಬಂಧಪಟ್ಟಂತೆ ಯಶಸ್ಸು ಬೇಕು, ಯಶಸ್ಸಿಗೆ ಸಂಬಂಧಪಟ್ಟಂತೆ ಮಂತ್ರವನ್ನು ಹೇಳ್ತಾ ಇರ್ತೀರಾ. ಹಾಗೆ ಆ ಯಶಸ್ಸು ನಿಮಗೆ ಸಿಕ್ಕಿ ಉಳಿಬೇಕು ಅಂದ್ರೆ ನಿಮ್ಮ ರಕ್ಷಣೆ ಕೂಡ ಬೇಕು. ಆ ಒಂದು ಯಾವುದೇ ರೀತಿಯಾದಂಥ ಬಾಧೆಗಳು ತೊಂದರೆಗಳಾಗದಂತೆ ಏನ್ ಮಾಡ್ಬೇಕು, ವೈದಿಕ ಮಂತ್ರಗಳನ್ನೇ ಒಂದು ಇಚ್ಛೆಯ ಪೂರ್ತಿಗೆ, ಇನ್ನೊಂದು ರಕ್ಷಣೆಗೆ, ಒಂದರ ನಂತರ ಮತ್ತೊಂದು ಮಂತ್ರವನ್ನ ಅವಶ್ಯವಾಗಿ ಪ್ರತಿದಿನ ಜಪವನ್ನು ಮಾಡ್ತಕ್ಕಂಥದ್ದು, ಬೆಳಗ್ಗೆ ಮತ್ತು ಸಂಜೆ, ಬೆಳಗ್ಗೆ ಮತ್ತು ಸಂಜೆ. ಬೆಳಗ್ಗೆ ಜಪ ಮಾಡಿದ್ದು ಸಂಜೆವರೆಗೆ, ಸಂಜೆ ಜಪ ಮಾಡಿದ್ದು ಬೆಳಗ್ಗೆವರೆಗೆ ಮಂತ್ರದ ಫಲ ಲಭ್ಯ ಆಗುತ್ತೆ. ಹೀಗಿದ್ದಾಗ ಯಾವ ಮಂತ್ರ ಏನ್ ಮಾಡಿದ್ರೆ ಯಾವ ರೀತಿಯಾಗಿ ಆಯ್ಕೆ ಮಾಡ್ಕೋಬೇಕು, ಮಂತ್ರದ ಫಲವನ್ನ ಪಡಿಬೇಕು ಅಂದ್ರೆ ಏಕಪ್ರಕಾರವಾದಂತ ಅನುಕೂಲ ಪಡಿಬೇಕಂದ್ರೆ ಒಂದು ಇಚ್ಛೆಯ ಪೂರ್ತಿಗೆ, ಮತ್ತೊಂದು ಆ ಇಚ್ಛೆ ಪೂರ್ತಿ ಆಗ್ತಕ್ಕಂಥ ಸಂದರ್ಭದಲ್ಲಿ ರಕ್ಷಣೆಗೆ. ಇದಕ್ಕೆ ಸಂಬಂಧಪಟ್ಟಂತೆ ಮಂತ್ರಗಳನ್ನ ಆಯ್ಕೆ ಮಾಡಿಕೊಂಡು ಆ ಮಂತ್ರಗಳನ್ನ ನೀವು ಹೇಳೋದ್ರಿಂದ ಏನಾಯ್ತು, ಎರಡು ಮಂತ್ರಗಳನ್ನು ಒಟ್ಟಿಗೆ ಸೇರಿಸಿ ಆ ಮಂತ್ರದ ಸಕಾರಾತ್ಮಕ ಪ್ರಯೋಜನವನ್ನ ನೀವು ಪಡೆದಂತೆ ಆಯ್ತು. ಹಾಗೆ ಗಮನಿಸಿ, ವೈದಿಕ ಮಂತ್ರಗಳನ್ನ ಹೇಳ್ತಕ್ಕಂಥ ಸಂದರ್ಭದಲ್ಲಿ ತಾಂತ್ರಿಕ ಮಂತ್ರಗಳನ್ನು ಕೂಡ ಹೇಳ್ತಕ್ಕಂಥದ್ದಾಗಬಾರ್ದು. ತಾಂತ್ರಿಕ ಮಂತ್ರಗಳು ಬೇರೆ, ಒಂದು ಪರಿಹಾರ ಇತ್ಯಾದಿ ಇರುತ್ತೆ. ತಾಂತ್ರಿಕ ಮಂತ್ರಗಳು ಸಕಾರಾತ್ಮಕ ಕೂಡ ಇದ್ದಾವೆ. ಹಾಗಾಗಿ ತಾಂತ್ರಿಕ ಮಂತ್ರಗಳನ್ನೇ ಕೂಡ ನೀವು ಒಟ್ಟುಗೂಡಿಸಿ ಇದ್ ಮಾಡ್ಬೇಕಂದ್ರೆ, ಈಗ ಉದಾಹರಣೆಗೆ ಯಾವುದೋ ಒಬ್ಬ ಮನುಷ್ಯನ ದೇಹದಲ್ಲಿ ಆತ್ಮದ ಸಮಸ್ಯೆ ಇದೆ, ಮನೆಯಲ್ಲಿ ಆತ್ಮ ಸಮಸ್ಯೆ ಇದೆ, ದೇವಾಲಯದಲ್ಲಿ ಆತ್ಮದ ಸಮಸ್ಯೆ ಇದೆ, ಆತ್ಮಗಳ ಕಾಟ, ನೆಗೆಟಿವಿಟಿ, ಇದು ಒಂದು ಅವುಗಳನ್ನು ಉಚ್ಚಾಟನೆ ಮಾಡಬೇಕು, ದೂರೀಕರಿಸಬೇಕು, ಇಲ್ಲ ನಷ್ಟಗೊಳಿಸ್ಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ಸಕಾರಾತ್ಮಕ ತಾಂತ್ರಿಕ ಮಂತ್ರಗಳನ್ನ ನೀವು ಹೇಳಿದಂತ ಪಕ್ಷದಲ್ಲಿ ಒಂದು ದೂರೀಕರಿಸ್ತಕ್ಕಂಥದ್ದು, ಮತ್ತೆ ಹಾನಿಯನ್ನು ಉಂಟು ಮಾಡದ ರೀತಿ ಬಂಧನವನ್ನ ಮಾಡ್ತಕ್ಕಂಥದ್ದು. ಇಲ್ಲೇನಾಯ್ತು, ರಕ್ಷಣೆ ಅಥವಾ ಬಂಧನ, ಈ ರೀತಿಯಾಗಿ ಮಾಡ್ತಾರೆ. ಯಾವುದಕ್ಕೆ ಬಂಧನ? ಅವುಗಳಿಗೆ ಬಂಧನ ಮಾಡದೇ ಇದ್ರು ಕೂಡ ಅಂತ ಸಂದರ್ಭಗಳನ್ನ ನೋಡ್ಕೋಬೇಕು, ಅವುಗಳನ್ನೇ ಬಂಧನ ಮಾಡೋದಾದ್ರೂ ಕೂಡ ಮಾಡ್ಬೇಕು ಮಂತ್ರಗಳ ಮೂಲಕ, ದೈವಶಕ್ತಿಯ ಕಾರ್ಯ ಆಗಿರುತ್ತೆ. ಅದರ ಬದಲಿಗೆ ರಕ್ಷಣೆ ಎಂಬತಕ್ಕಂಥದ್ದು ಏನಿರುತ್ತೆ, ಈಗ ನಿಮ್ಮ ದೇಹಕ್ಕೆ, ಮನೆಗೆ ಅಥವಾ ದೇವಾಲಯಕ್ಕೆ ಸಂಬಂಧಪಟ್ಟಂತೆ ರಕ್ಷಣೆಗೆ ಸಂಬಂಧಪಟ್ಟಂತೆ ರಕ್ಷಾ ಕವಚಗಳನ್ನ ಹೇಳ್ತಕ್ಕಂಥದ್ದು ಮಾಡಿದ್ರೆ ಏನಾಯ್ತು, ಈ ಎರಡೂ ಶಕ್ತಿಯನ್ನ ನೀವು ಒಟ್ಟುಗೂಡಿಸಿದಂಥ ಪಕ್ಷದಲ್ಲಿ ಯಾವ ಕಾರ್ಯಗಳಿರ್ತವೆ ಆ ಕಾರ್ಯಗಳು ಸಕಾರಾತ್ಮಕವಾಗಿ ಬೇಗ ಬೇಗ ಕೈಗೂಡ್ತವೆ, ಅದರಲ್ಲಿ ಶುಭ ಫಲಗಳು ಲಭ್ಯ ಆಗ್ತವೆ. ಅದರಿಂದಾಗಿ ನೀವೇನ್ ಮಾಡ್ತೀರಾ, ಒಂದು ಇಚ್ಛೆಗೆ ಸಂಬಂಧಪಟ್ಟಂತೆ ಮಂತ್ರವನ್ನ ಹೇಳಿದ್ರೆ ಮತ್ತೊಂದು ಅದೇ ರೀತಿಯಾದಂಥ ಇಚ್ಛೆಗೆ ಸಂಬಂಧಪಟ್ಟಂತೆ ಮಂತ್ರ ಇರ್ಬೋದು. ಆಗೇನಾಯ್ತು, ಈ ಎರಡೂ ಮಂತ್ರಗಳನ್ನ ಏಕೀಕೃತಗೊಳಿಸಿ ಒಂದು ಫಲವನ್ನ ಪಡೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದರಿಂದಾಗಿ ಮಂತ್ರಗಳ ಆಯ್ಕೆ ಕೂಡ ಮುಖ್ಯ ಆಗಿರುತ್ತೆ. ಇಲ್ಲಪ್ಪ, ನಾವು ಯಾವುದೋ ಒಂದು ಮಂತ್ರವನ್ನ ಹೇಳ್ತೇವೆ, ನಮ್ಗೆ ಇಚ್ಛೆ ಇಲ್ಲ ಏನಿಲ್ಲ, ಬದಲಿಗೆ ದೈವದ ಮಂತ್ರಗಳನ್ನ ನಾವು ಹೇಳ್ತಾ ಹೋಗ್ತೀವಿ. ಹಾಗಾದ್ರೆ ಅದು ಕೂಡ ಉತ್ತಮ, ಅತ್ಯುತ್ತಮ.
ಯಾವ ಮಂತ್ರಗಳನ್ನು ಹೇಳ್ತೀರಾ, ಇಷ್ಟು ಪ್ರಾರ್ಥನೆಯನ್ನು ಮಾಡಿದಂಥ ಪಕ್ಷದಲ್ಲಿ ಆ ಮಂತ್ರಗಳು ಒಟ್ಟೊಟ್ಟಾಗಿ ಜೋಡಣೆ ಆಯ್ತು ಆಗುತ್ತಾ? ಆ ರೀತಿಯಾಗಿ ಆ ಸಂಕಲ್ಪದ ಮೂಲಕ ಸಾಧ್ಯ ಇದೆ. ಯಾವಾಗ ನಿಮ್ಮ ಸಂಕಲ್ಪ ಮತ್ತು ಪ್ರಾರ್ಥನೆ ಎಂಬತಕ್ಕಂಥದ್ದು ಆ ಯಾವ ದೈವವನ್ನು ಕುರಿತು ಮಂತ್ರಗಳನ್ನ ಹೇಳ್ತಾ ಇರ್ತೀರಿ, ಅವರೊಂದಿಗೆ ಪ್ರಾರ್ಥನೆಯನ್ನು ಮಾಡಿದಂಥ ಪಕ್ಷದಲ್ಲಿ ನಿಮ್ಮ ಇಚ್ಛೆಗಳಾಗಿರ್ಬೋದು, ಸಮಸ್ಯೆಗಳ ನಿವಾರಣೆ, ಶಕ್ತಿ ಸಂಪಾದನೆ ಆಗಿರ್ಬೋದು, ಸಕಾರಾತ್ಮಕ ಆಚರಣೆಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಇನ್ನಿತರ ದೈವದ ಅನುಗ್ರಹವನ್ನು ಪಡೆಯಲು, ದೈವದ ಸಂಪರ್ಕವನ್ನು ಪಡೆಯಲು, ದೈವದ ಕೃಪೆಯನ್ನ ಪಡೆಯಲು, ಉತ್ತಮವಾದಂತಹ ಆತ್ಮದ ಗತಿಯನ್ನ ಪಡೆಯಲು, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ಸಂಕಲ್ಪವನ್ನು ಮಾಡಿದಂಥ ಪಕ್ಷದಲ್ಲಿ ಎರಡು ಮಂತ್ರಗಳ ಫಲವನ್ನು ಕೂಡ ನೀವು ಪಡಿಬೋದು. ಹಾಗೆ ಹಲವು ದೇವರ ಮಂತ್ರವನ್ನು ಕೂಡ ನೀವು ಪಡಿಬೋದು. ಆದ್ರೆ ಯಾವ ಮಂತ್ರ ಹೇಳ್ತಾ ಇದ್ದೀರಾ, ಯಾವ ಉದ್ದೇಶ ಅಲ್ಲಿದೆ, ಮತ್ತೆ ಅದು ಏನ್ ಕಾರ್ಯವನ್ನ ಮಾಡುತ್ತೆ, ಅದಕ್ಕೆ ಬೇರೆ ಏನಾದ್ರೂ ಭಿನ್ನ ಇದೆಯಾ, ಒಂದಕ್ಕೊಂದು ತದ್ವಿರುದ್ಧವಾಗಿ ಆಗತ್ತಾ, ಇದನ್ನು ಗಮನಿಸಿ. ಯಾಕೆ ನೀವೊಂದು ಇಚ್ಛೆಯನ್ನು ಪಡ್ತಕ್ಕಂಥ ಸಂದರ್ಭದಲ್ಲಿ ಮತ್ತೊಂದು ಆ ಇಚ್ಛೆ ಕಾರ್ಯ ನೆರವೇರೋದಕ್ಕೆ ಅಡ್ಡಿ ಆಗ್ತಕ್ಕಂಥ ಮಂತ್ರಗಳನ್ನು ಕೂಡ ಹೇಳ್ತಾ ಇರ್ತೀರಾ. ಏಕೆಂದ್ರೆ ಎರಡು ದಿಕ್ಕಿಗೆ ನಿಮ್ಮನ್ನು ಕವಲೊಡೆದಂತ ನದಿಯಾಗಿ ಮಾಡ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ನೀವಿರೋದೊಂದೇ ಮನುಷ್ಯ, ನಿಮ್ಮನ್ನು ಎರಡು ಭಾಗ ಸೀಳ್ಬಿಟ್ರೆ ಅದೇನಾಗುತ್ತೆ, ಅರ್ಥ ಇಲ್ಲದಂತೆ ಆಗುತ್ತೆ. ಅದಕ್ಕೋಸ್ಕರ ಏನಾಗುತ್ತೆ, ನೀವು ಯಾವ ಒಂದು ಮಂತ್ರ ಹೇಳ್ತಾ ಇರ್ತೀರಾ ಅದಕ್ಕೆ ತದ್ವಿರುದ್ಧವಾದಂಥ ಇಚ್ಛೆಗಳ ಮಂತ್ರಗಳನ್ನ ಹೇಳ್ಬಾರ್ದು. ಕಷ್ಟ ನಿವಾರಣೆಗೆ ಸಂಬಂಧಪಟ್ಟಂತೆ ನೀವು ಮಂತ್ರ ಹೇಳ್ತಾ ಇದ್ರೆ ಅದಕ್ಕೆ ವಿರುದ್ಧವಾದಂತಹ ಮತ್ತೆ ಯಾವ್ದಾದ್ರು ಒಂದು ಮಂತ್ರಗಳನ್ನ ಹೇಳ್ಬಾರ್ದು. ಹಾಗಾಗಿ ಮಂತ್ರಗಳನ್ನ ಆಯ್ಕೆ ಕೂಡ ನೀವು ಮಾಡ್ಕೋಬೇಕು. ಯಾವ್ಯಾವ್ದೋ ಮಂತ್ರಗಳನ್ನ ಯಾವ್ಯಾವ್ದೋ ಸಮಯದಲ್ಲಿ ಹೇಳೋದು, ಅದರ ಪರಿಣಾಮ ಏಕಕಾಲದಲ್ಲಿ ನಿಮ್ಗೆ ಲಭ್ಯ ಆಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ರೀತಿ ಇದ್ದಂತಹ ಪಕ್ಷದಲ್ಲಿ ಹಾನಿಕಾರಕ ಸ್ಥಿತಿ ಇರುತ್ತೆ. ಅದರಿಂದಾಗಿ ಆಯ್ಕೆ ಮಾಡ್ಕೊಳ್ತಕ್ಕಂಥ ಮಂತ್ರಗಳು ಒಂದಕ್ಕೊಂದು ಪೂರಕವಾಗಿರ್ಬೇಕು. ಬದಲಿಗೆ ತದ್ವಿರುದ್ಧ ಆದಂತಹ ಪಕ್ಷದಲ್ಲಿ ಯಾವ ಕಾರ್ಯಗಳು ಆಗ್ಲಿಕ್ಕೆ ಕಷ್ಟ ಆಗುತ್ತೆ. ಹಾಗೆ ನೀವೇನಂತೀರಾ, ಭಗವಂತನ ಪ್ರಾರ್ಥನೆ ಮಾಡಿದ್ವಿ, ಅವ್ರೇನೋ ಹೇಳಿದ್ರಂತ ಅವ್ರಿಗೆ ಅನುಕೂಲ ಆಯ್ತದ, ನಾವ್ ಹೇಳೋದು ನಮ್ಗೇನು ಆಗ್ಲಿಲ್ಲ, ನಾವು ಅದ್ರ ಜೊತೆ ಬೇರೆ ಬೇರೆ ಮಂತ್ರಗಳನ್ನು ಕೂಡ ಹೇಳ್ತೇನೆ, ಪೂಜೆ ಮಾಡ್ತೇನೆ, ಬೆಳಗ್ಗೆ ಸಾಯಂಕಾಲ ಮಾಡ್ತೇನೆ, ದೇವ್ರ ಪ್ರಾರ್ಥನೆ ಮಾಡ್ತೀನಿ, ನಮ್ಗೇನು ಆಗ್ಲಿಲ್ಲ, ಇದೆಲ್ಲ ಸುಮ್ಮನೆ ಕಂಡ್ರೆ ಭ್ರಮೆ, ಅವ್ರೇನೋ ಅದೃಷ್ಟ ಚೆನ್ನಾಗಿತ್ತು ಆಯ್ತು, ಈ ರೀತಿಯಾಗಿ ಹೇಳ್ತಾರೆ. ಯಾಕೆಂದ್ರೆ ಯಾವ ಮಂತ್ರ ಹೇಳ್ತಾ ಇರ್ತಾರೆ ಅದಕ್ಕೆ ತದ್ವಿರುದ್ಧವಾದಂತ ಫಲ ಕೊಡ್ತಕ್ಕಂಥ ಮಂತ್ರಗಳನ್ನು ಕೂಡ ಹೇಳ್ತಾ ಇರ್ತಾರೆ, ಗೊತ್ತಾಗೋದೇ ಇಲ್ಲ. ಈಗ ಭಗವಂತ ಯಾವ್ದು ಕೊಡ್ಬೇಕು ಯಾವ್ದು ಕೊಡಬಾರ್ದು, ಆ ಸ್ಥಿತಿಗೆ ಆ ಮನುಷ್ಯನ ಜೀವನ ಸ್ಥಿತಿ ಇರೋದಿಲ್ಲ, ಬುದ್ಧಿ ಸ್ಥಿತಿ ಇರೋದಿಲ್ಲ, ವಾತಾವರಣ ಇರೋದಿಲ್ಲ. ಆಗೇನಾಗುತ್ತೆ, ಆ ಕಾರ್ಯಗಳು ಕೂಡ ನಡೆಯೋದಿಲ್ಲ. ಅದಕ್ಕೋಸ್ಕರ ಮಂತ್ರಗಳನ್ನ ಹೇಳ್ತಿದ್ದಂಥ ಪಕ್ಷದಲ್ಲಿ ನಿಮ್ಮ ವಿಷಯಗಳಿಗೆ ಯಾವ್ದು ಬೇಕು ಅದು ಮುಖ್ಯವಾಗಿ ನೋಡಿ. ಎಲ್ಲರ ಇಚ್ಛೆನೇ ಆಗಿರೋದಿಲ್ಲ. ಎಲ್ಲರ ಪ್ರಾರ್ಥನೆಗೆ ಸಂಬಂಧಪಟ್ಟಂತೆ ಏನಾದರೂ ಅಧಿಕಾರವನ್ನ ಪಡ್ಕೊಳ್ತಕ್ಕಂಥದ್ದು ಆಗಿರ್ಬೇಕು, ಅಥವಾ ಶಕ್ತಿಯನ್ನು ಪಡ್ಕೊಳ್ತಕ್ಕಂಥದ್ದು, ಮದ್ವೆ ಆಗ್ತಕ್ಕಂಥದ್ದು, ಅಥವಾ ಮನೆ ಕಟ್ತಕ್ಕಂಥದ್ದು, ಉದ್ಯೋಗ, ವಸತಿ ಇತ್ಯಾದಿ ಏನೇನೋ ಅವ್ರ ಇಚ್ಛೆಗಳಿರ್ತಾವೆ, ಅಥವಾ ಆತ್ಮ ಸಮಸ್ಯೆ ನಿವಾರಣೆಗೆ ಸಂಬಂಧಪಟ್ಟಂತೆ ಏನೇನೋ ಇರ್ತಾವೆ. ಅದು ಕಾಂಬಿನೇಷನ್ ಹೊಂದಾಣಿಕೆ ಆಗುತ್ತಾ ಮಂತ್ರಗಳೆಲ್ಲ ಮಧ್ಯೆ, ಅದನ್ನೇ ನೀವು ಮುಖ್ಯವಾಗಿ ನೋಡ್ಕೋಬೇಕು. ತದ್ವಿರುದ್ಧವಾಗಿರ್ತಕ್ಕಂಥದ್ದು ಇರಬಾರ್ದು. ಮತ್ತು ದೈವಶಕ್ತಿ ಕಾರ್ಯಾವಳಿಗಳು ಯಾರಿರ್ತಾರೆ ಅದಕ್ಕೆ ಸಂಬಂಧಪಟ್ಟಂತೆ ನೀವು ಯಾವೊಂದು ಮಂತ್ರವನ್ನ ಹೇಳ್ತಾ ಇದ್ದೀರಾ ಅದನ್ನ ಅವಶ್ಯವಾಗಿ ಗಮನಿಸಿ. ಯಾವ್ಯಾವ ದೈವಶಕ್ತಿಗೆ ಸಂಬಂಧಪಟ್ಟಂತೆ ಹೀಗೆ ಶಾಸ್ತ್ರದಲ್ಲಿ ಎಕೋ ರಿಲೇಷನ್ಸ್ ಹೇಗಿರುತ್ತೆ ಅದೆಲ್ಲವನ್ನು ಕೂಡ ನೀವು ಗಮನಿಸ್ತಾ ಇರಿ.
ಆ ಮಂತ್ರವನ್ನು ಹೇಳಿದ ಮಾತ್ರಕ್ಕೆ ಅಷ್ಟೇ ಅಲ್ಲ, ಸಕಾರಾತ್ಮಕ ಆಚರಣೆ ನಿಮ್ಗೆ ಪೂರ್ಣ ಫಲ ನಿಮ್ಗೆ ಲಭ್ಯ ಆಗ್ಬೇಕಂದ್ರೆ ಸಕಾರಾತ್ಮಕ ಆಚರಣೆಯನ್ನು ಕೂಡ ನೀವು ಅವಶ್ಯವಾಗಿ ನೆರವೇರಿಸ್ಕೋಬೇಕು. ನಿಮ್ಮಲ್ಲಿ ನೀವು ನಡ್ಕೋಬೇಕು ದೈವಕ್ಕೆ ಅನುಗುಣವಾಗಿ, ಅಂದ್ರೆ ದೈವಿಕ ಸ್ಥಿತಿಗೆ ಅನುಗುಣವಾಗಿ. ಅಂದ್ರೆ ಸಕಾರಾತ್ಮಕತೆ ನಿಮ್ಗೆ ಲಭ್ಯ ಆಗ್ತಾ ಇರುತ್ತೆ. ಆ ಮಂತ್ರಶಕ್ತಿ ನಿಮ್ಮನ್ನ ಹೆಚ್ಚಿನ ಮಟ್ಟದಲ್ಲಿ ಸಕಾರಾತ್ಮಕ ಸ್ಥಿತಿಗೆ ತರ್ತಾ ಇರುತ್ತೆ. ಹಾಗಾಗಿ ನಿಮ್ಮನ್ನ ನೀವು ಸಕಾರಾತ್ಮಕವಾಗಿ ಇಟ್ಕೊಳ್ತಕ್ಕಂಥದ್ದು ಕೂಡ ಅಗತ್ಯ. ಹಾಗಾಗಿ ಆ ಎರಡು ಮಂತ್ರಗಳ ಫಲ ಎಂಬತಕ್ಕಂಥದ್ದು ಏನಿದೆ ಅದು ನಿಮ್ಗೆ ಸಂಪೂರ್ಣವಾಗಿ ಒಂದು ಶಕ್ತಿಯುತವಾಗಿ ಲಭ್ಯ ಆಗುತ್ತೆ. ಏಕಕಾಲದಲ್ಲಿ ಏಕಪ್ರಕಾರವಾಗಿ ಲಭ್ಯ ಆಗುತ್ತೆ. ಆದ್ರೆ ಯಾವ ಒಂದು ಪರಿಣಾಮವನ್ನ ನೀವು ಕೇಳ್ತಾ ಇದ್ದೀರಾ, ಯಾವ ರೀತಿಯಾದಂಥ ಅನುಕೂಲ ಆಗಬೇಕು, ಯಾವ ರೀತಿಯಾದಂಥ ಇಚ್ಛೆ ಇದೆ, ಅದಕ್ಕೆ ಸಂಬಂಧಪಟ್ಟಂತ ಮಂತ್ರ ಯಾವುದು ನೀವು ಹೇಳ್ತಾ ಇರೋದು, ಆಯ್ಕೆ ಮಾಡ್ಕೊಂಡಿರೋದು ಮತ್ತು ದೈವ ಯಾವುದು, ಇದನ್ನ ಅವಶ್ಯವಾಗಿ ಗಮನಿಸಿ. ಕಾಂಬಿನೇಷನ್ ಸರಿಯಾಗಲಿ, ಚೆನ್ನಾಗಿ ಹೊಂದಾಣಿಕೆ ಆಗಲಿ ಮಂತ್ರಗಳು, ನಿಮ್ಮ ವಿಷಯಗಳು ಕೂಡ ಆ ಮಂತ್ರಕ್ಕೆ ಹೊಂದಾಣಿಕೆ ಆಗಲಿ. ಹಾಗೆ ಎರಡೆರಡು ಮಂತ್ರಗಳನ್ನ ನೀವು ಹೇಳೋದ್ರಿಂದ ಏನಾಗುತ್ತೆ, ಬಲು ಉತ್ತಮವಾದಂಥ ಪರಿಣಾಮಗಳು, ಸಕಾರಾತ್ಮಕ ಪರಿಣಾಮಗಳು ಕೂಡ ನಿಮ್ಗೆ ಲಭ್ಯ ಆಗುತ್ತೆ ಅಂತ ಹೇಳ್ತಾ ಒಂದೊಂದೇ ಮಂತ್ರಗಳನ್ನ ಹೇಳ್ದೆ ಆ ಒಂದು ಸಮಸ್ಯೆ ನಿವಾರಣೆಗೆ ಸಂಬಂಧಪಟ್ಟಂತೆ ಅದಕ್ಕೆ ಅನುಕೂಲವಾಗ್ತಕ್ಕಂಥ ಇನ್ನೊಂದು ಮಂತ್ರಗಳನ್ನು ಕೂಡ ಹೇಳಿ. ಈಗ ಸಮಸ್ಯೆಗಳಿತ್ತು, ನಿವಾರಣೆಗೆ ಹೇಳಿದ್ರೆ ರಕ್ಷಣೆಗೂ ಕೂಡ ಹೇಳ್ಕೋಬೇಕು, ಅಥವಾ ಅನುಕೂಲಕ್ಕೆ ಹೇಳಿದ್ರೆ ಆ ಅನುಕೂಲ ಉಳಿಯೋದಕ್ಕೂ ಕೂಡ ಹೇಳ್ಕೋಬೇಕು. ಈಗ ನಿಮ್ಮ ಇಚ್ಛೆಗಳನ್ನೇನಾದ್ರೂ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ರೆ ಅಂದ್ರೆ ಅದನ್ನ ಸಕಾರಾತ್ಮಕ, ಈಗ ಒಬ್ಬ ಅಧಿಕಾರಿಯಾಗಿ ಅದಕ್ಕೆ ಬಯಸ್ತಾರೆ, ಜಾಬು ಸಿಗ್ಬೇಕು ಅಂತ ಬಯಸ್ತಾರೆ, ಜಾಬನ್ನ ಕೇಳ್ತಾ ಇರ್ತಾರೆ, ಅದನ್ನ ಸಕ್ಷಮವಾಗಿ ನಡೆಸೋದಕ್ಕೂ ಯೋಗ್ಯತೆ ಕೊಡು, ಇದಕ್ಕೆ ಸಂಬಂಧಪಟ್ಟಂತೆ ಮಂತ್ರ. ಹೀಗೆ ಕಾಂಬಿನೇಷನ್ನು ನಿಮ್ದು ಸರಿಯಾಗಿರ್ಲಿ, ಕಾಂಬಿನೇಷನ್ನು ಅನುಕೂಲವಾಗಿರ್ಲಿ. ಈ ರೀತಿಯಾದಂಥ ಮಂತ್ರಗಳನ್ನ ನೀವು ಆಯ್ಕೆ ಮಾಡ್ಕೊಳ್ಳೋದ್ರಿಂದ ಆ ಮಂತ್ರಗಳನ್ನ ಒಟ್ಟುಗೂಡಿಸಿ ಅದರ ದ್ವಿಗುಣ ಆ ಶಕ್ತಿ ಏನಿದೆ ಅದನ್ನ ಏಕಪ್ರಕಾರವಾಗಿ ನಿಮ್ಗೆ ಸಕಾರಾತ್ಮಕವಾಗಿ ನೀವು ಪಡೆಯುವಲ್ಲಿ ಯಶಸ್ಸಾಗ್ಬೋದು. ಅದರ ನಿರಂತರ ಮಂತ್ರವನ್ನ ಹೇಳ್ತಾ ಇರ್ಬೇಕು. ದೇವರ ಅನುಕೂಲ ಕೊಟ್ಟ ಅಂದಾಗ ಹೇಳೋದು, ಮತ್ತೆ ಸುಮ್ಮನಾಗೋದು, ಅನುಕೂಲ ಚೆನ್ನಾಗಾದ ತಕ್ಷಣ ಸುಮ್ಮನಾಗೋದು ಮಾಡಬಾರ್ದು. ಯಾವೊಬ್ಬ ಮನುಷ್ಯ ಅನುಕೂಲದಲ್ಲಿ ಇದ್ದಂತಹ ಸಂದರ್ಭದಲ್ಲೂ ಕೂಡ ದೈವಿಕ ಆಚರಣೆಯನ್ನೇ ಮಾಡ್ತಾ ಇದ್ರೆ ಇನ್ನೂ ಕೂಡ ಅನುಕೂಲ ಲಭ್ಯ ಆಗುತ್ತೆ. ಹಾಗಾಗಿ ಯಾವಾಗಲೂ ಕೂಡ ಸದಾ ಆಧ್ಯಾತ್ಮಿಕ ದಾರಿಯಲ್ಲಿ ಮುನ್ನಡೀತಾ ಸಾಕ್ತಕ್ಕಂಥ ಸಂದರ್ಭದಲ್ಲಿ ಈ ಮಂತ್ರಗಳು ನಿಮ್ಮನ್ನ ದೈವಿಕವಾಗಿ ಮತ್ತು ಈ ಭೂಮಂಡಲದಲ್ಲಿ ಒಂದು ಶಕ್ತಿಯುತವಾಗಿ ಕೂಡ ನಿಮ್ಮನ್ನ ನಿರ್ಮಾಣ ಮಾಡ್ಲಿಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಆಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮಂತ್ರ ಬಾಧೆಗಳನ್ನು ಕೂಡ ನಿವಾರಣೆ ಮಾಡ್ಕೊಳ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ನಿಮ್ಮ ಮನೇಲಿ, ಅಂಗಡಿ ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೆದು ಹೊರಗಲಿಕ್ಕೆ ಉಳಿದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ, ಪ್ರತ್ಯೇಕ ತಲೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ, ಪ್ರತ್ಯೇಕ ತಲೆ ಪ್ರತ್ಯೇಕ. ಫೋನ್ ನಂಬರ್ 6364205078, ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಇದನ್ನು ಗಮನಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.